Good morning. ಇದು ನನ್ನ ಫೈವ್ ಓ ಕ್ಲಾಕಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮಣ್ಣ ಡೈಲಿ ಅಂದರೆ ಡೈಲಿ ರೊಟೀನ್ ಇವ್ರದ್ದು ಈ ಥರ ಇರುತ್ತೆ. ಐದು ಗಂಟೆಗೆ ಎದ್ಬಿಟ್ಟು ಹಸುಗಳನ್ನೆಲ್ಲ ಹೊರಗಡೆ ಕಟ್ಟಾಕ್ಬಿಟ್ಟು ಸಗಣಿ ಹೊಡೆದು ಹಾಲು ಹಿಂಡಿ ಡೇರಿಗೆ ಹಾಕಿ ಬಂದು ಇವ್ರು ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡ್ತಾರೆ. ನಾನು ಕೂಡ ಫೈವ್ ಓ ಕ್ಲಾಕಿಗೆ ಎದ್ಬಿಟ್ಟು ನಾನು ನಮ್ಮ ಅತ್ತಿಗೆ ಬಂದ್ವಿ. ನಮ್ಮ ಅಪ್ಪಾಜಿ ಇನ್ನು ಎಲ್ರಿಗೂ ಸ್ನಾನಕ್ಕೆ ಅಂತ ನೀರು ಕಾಯಿಸ್ತಾ ಇತ್ತು, ಬೈಲರ್ಗೆ ಹುರಿ ಹಾಕಿತ್ತು. ನಾವು ಎಲ್ಲರೂ ಇಷ್ಟೊತ್ತಿಗೆ ಎದ್ದೇಳೋದು. ಇಲ್ಲಿ ನಮ್ಮ ಅಪ್ಪನ ಮನೆ ಅಂತ ಅಷ್ಟೇ ಅಲ್ಲ, ಎಲ್ಲರೂ ಗಡಿಗೂಡಾಳಲ್ಲಿ ಐದು ಗಂಟೆಗೆ ಎದ್ದು ಕೆಲಸನ ಸ್ಟಾರ್ಟ್ ಮಾಡ್ಕೊತಾರೆ. ನಮ್ಮ ಅತ್ತಿಗೆ ಕೂಡ ಎಲ್ಲ ಕಸ ಗುಡಿಸಿ ನೆಲ ತೊಳೆದು ಬಾಗಿಲು ಸಾರಿಸಿ ರಂಗೋಲಿ ಹಾಕ್ತಾಯಿದ್ರು. ಎಷ್ಟು ಚಳಿ ಇತ್ತು ಅಂತಂದರೆ ಯಪ್ಪ ಎದ್ದೇಳೋಕ್ಕೆ ಮೂಡಿರಲಿಲ್ಲ. ಆದರೂ ಕೆಲಸ ಆಗಬೇಕಲ್ಲ, ಏನಕ್ಕೆ ಇಷ್ಟು ಬೇಗ ಎದ್ದಿದ್ದೀವಿ ಅಂತ ನಾನು ಹೇಳ್ತಾ ಹೋಗ್ತೀನಿ. ನಮ್ಮ ಅಣ್ಣ ಸಗಣಿ ಹೊಡ್ಕೊಂಡು ಬಂದು ಹಾಲನ್ನ ಕರೆದ. ಆಮೇಲೆ ನಮ್ಮ ಹಸು ಇದಿತ್ತು, ಅದಕ್ಕೆ ಗಿಣ್ಣ ಕೂಡ ಮಾಡಿದರು. ತುಂಬ ಅಂದರೆ ತುಂಬ ಇಷ್ಟ, ಬಟ್ ನಾನು ತಿನ್ನೋಂಗಿಲ್ಲ. ನಮ್ಮ ಆಂಟಿ, ನಮ್ಮ ಚಿಕ್ಕಪ್ಪ, ನಮ್ಮಪ್ಪ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಆಮೇಲೆ ಅವ್ರು ಪಾತ್ರೆ ತೊಳಿತಾಯಿದ್ರು. ನಮ್ಮ ಅಣ್ಣ ಪೂಜೆಗೆ ಬೇಕು ಅಂತ ಕಾಯಿ ಸುಲಿತಾ ಇದ್ದ. ನಾನು ಕೂಡ ಎಲ್ಲ ನೀಟಾಗಿ ನೆಲ ತೊಳ್ಕೊಂಡು ಬಂದೆ. ಆಮೇಲೆ ನಮ್ಮ ಮನೇಲಿ ಒಂದು ಪುಟ್ಟ ಗಿಳಿಮರಿ ಇದೆ, ಅದನ್ನು ಕೂಡ ಅದಕ್ಕೂ ಕೂಡ ಕಾಳುಗಳು ಹಾಕಿ ನೀರು ಹಾಕಿ ಅದನ್ನೂ ಎದ್ಬಿಟ್ಟು ಆಟ ಆಡೋಕ್ಕೆ ರೆಡಿಯಾಗಿತ್ತು. ಕ್ಯೂಟ್ ಅನ್ನಿಸ್ತು. ನಾವು ಎಲ್ಲ ಸ್ನಾನ ಮಾಡ್ಕೊಂಡು ಬಂದು ಪೂಜೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಆಮೇಲೆ ನಮ್ಮ ಆಂಟಿ, ನಮ್ಮ ಅಕ್ಕ, ನಮ್ಮ ತಂಗೀರು ಬಂದಿದ್ದರು. ಅವ್ರಿಗೆಲ್ಲ ತಿಂಡಿನ ಹಾಕ್ಕೊಟ್ಬಿಟ್ಟು ನಮ್ಮ ಅತ್ತಿಗೆ ಹಂಗೆ ಪಾಪುಗೂ ತಿನ್ನಿಸ್ತು. ಏನಕ್ಕೆ ನಾವು ಈ ರೀತಿ ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಬ್ಬ ರೈತನಿಗೂ ಇದು ಒಂದು ಕನಸಾಗಿರುತ್ತೆ. ಆ ಕನಸು ನಮ್ಮ ಅಣ್ಣನ ಜೀವನದಲ್ಲಿ ಇವತ್ತು ನನಸಾಗಿರೋ ಅಂಥ ದಿನ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾವೆಲ್ಲ ಇಷ್ಟು ಕ್ಯೂಟಾಗಿ ರೆಡಿಯಾಗಿ ನಾವು ಹೊರಟಿದ್ದು ನಮ್ಮ ಹೊಲಕ್ಕೆ. ನಮ್ಮ ಅಣ್ಣನ ಅಡಿಕೆ ಹೊಂಬಾಳೆ ಪೂಜೆ ಇದೆ. ಎಲ್ಲರೂ ರೆಡಿಯಾಗಿ ಹೊರಟ್ವಿ, ಬಂದ್ವಿ. ನಾವು ಯಾವ ಥರ ಅಂದರೆ ಕ್ಯೂಟಾಗಿ ಅಂದರೆ ಕ್ಯೂಟಾಗಿ ರೆಡಿಯಾಗಿದ್ವಿ ಅಂತ ನಮಗನ್ನಿಸ್ತು. ಹಾಗೆ ನಾವೆಲ್ಲ ಕಾರಲ್ಲಿ ಬಂದ್ವಿ. ನಾನು, ನಮ್ಮ ತಂಗಿ, ನಮ್ಮ ಅಕ್ಕವರು, ನಮ್ಮ ಆಂಟಿಯರು, ನಮ್ಮ ಅತ್ತಿಗೆ ಎಲ್ಲರೂ ಕಾರಲ್ಲಿ ಬಂದ್ವಿ. ಆಮೇಲೆ ಟ್ಯಾಕ್ರಿಲಿ ಊರಿನ ಜನನೆಲ್ಲ ನಮ್ಮ ಅಣ್ಣ ಟ್ಯಾಕ್ರಿಲಿ ಕರ್ಕೊಂಡು ಬಂದ. ಎರಡು ಟ್ಯಾಕ್ರಿ ಬಂದಿದ್ವು. ಹಾಗೆ ನಾವು ಹೋಗಿದ್ದು ಫಸ್ಟು ನಮ್ಮ ಮೂಗ್ ವಿಶ್ವೇಶ್ವರನ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿ ಹೋಗ್ಬಿಟ್ಟು ಪೂಜೆನ ಮುಗಿಸ್ಕೊಂಡ್ವಿ. ಎಲ್ಲ ಎಲ್ಲ ಹೋದವರೆಲ್ಲ ಆರತಿ ಮಾಡಬೇಕಲ್ಲ. ಫಸ್ಟು ನಾವು ಏನೇ ನಮ್ಮ ಹೊಲನ ಏನೇ ಮಾಡ್ತಾಯಿದ್ದೀವಿ ಅಂದರೂ ನಮಗೆ ನಂಬಿಕೆ ಇರೋದೇ ನಮಗೆ ಈ ಮೂಗಣ್ಣನ ದೇವಸ್ಥಾನ. ನಾವು ಪ್ರತಿ ಸಲ ಹೋದರೆ ಫಸ್ಟು ಮೂಗಣ್ಣ ಕೈ ಮುಗಿದ್ಬಿಟ್ಟು ಅದ್ರ ಎದುರುಗಡೆನೇ ನಮ್ಮ ಹೊಲ ಇರೋದು. ಹಾಗಾಗಿ ಇದನ್ನು ಮುಗಿಸ್ಬಿಟ್ಟು ನಾವು ಹೊಲ್ದಕ್ಕೆ ಕಾಲಿಟ್ವಿ. ಆಮೇಲೆ ಇದು ನಮ್ಮ ಬೋರ್ ಪೂಜೆ. ಫಸ್ಟ್ ಗಂಗಮ್ಮನ ಪೂಜೆ ಮಾಡಿದ್ವಿ. ಬೋರ್ ಹಾಕ್ಸಿ ತುಂಬ ದಿನ ಆಗಿತ್ತು. ಇವತ್ತು ಆ ಪೂಜೆನ ಮಾಡಿಸಿದ್ವಿ. ಯಾಕಂತಂದರೆ ಫಸ್ಟ್ ಗಂಗಮ್ಮನ ಪೂಜೆ ಮಾಡಿ ಅದಕ್ಕೆ ಸೀರೆ ಏರಿಸ್ಬಿಟ್ಟು ನಾವು ಆಮೇಲೆ ಹೋಗಿದ್ದು ಹೊಂಬಾಳೆ ಪೂಜೆ ಮಾಡೋಕ್ಕೆ ಅಂತ. ತುಂಬ ಅಂದರೆ ತುಂಬ ಖುಷಿ ಅನ್ನಿಸ್ತಾ ಇತ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ಪೂಜೆನ ಮಾಡಿದ್ರು. ಖುಷಿ, ಹ್ಯಾಪಿನೆಸ್ ಯಾರಿಗೆಲ್ಲ ಈ ಇಷ್ಟ ಇರಲ್ಲ ಈ ರೀತಿ ಪೂಜೆ ಅಂತಂದರೆ. ನಮ್ಮ ಅಕ್ಕ ಒಂದು ಬಂದಿರಲಿಲ್ಲ, ನಮಗೆ ಬೇಜಾರು ಅನ್ನಿಸ್ತು. ಪೂಜೆ ಎಲ್ಲ ಮಾಡಬೇಕಾದ್ರೆ ನಾನು ಪ್ರತಿ ಸಲ ನಮ್ಮ ಅಕ್ಕನ ನೆನೆಸ್ಕೋತಾ ಇದ್ದೆ. ಎಲ್ಲರೂ ಕಂಪ್ಲೀಟ್ ಫ್ಯಾಮಿಲಿ ಆಗೋದೇ ಎಲ್ಲರೂ ಇದ್ದಾಗ ಅಂತಾರಲ್ವ. ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅತ್ತೆ ಬಂದಿರಲಿಲ್ಲ. ಬಂದರು, ಬಟ್ ಲೇಟಾಗಿ ಬಂದರು. ಯಾವುದೋ ಒಂದು ಅನಿವಾರ್ಯದ ಕಾರಣದಿಂದ ಅವ್ರ ಊರಲ್ಲಿ ಕೂಡ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಬಂದಿರಲಿಲ್ಲ. ಪೂಜೆನ ಮುಗಿಸ್ಕೊಂಡು ನಾವು ಅಡಿಕೆ ಹೊಂಬಾಳೆ ಪೂಜೆನ ಮಾಡಿದ್ವಿ. ಯಾಕೆ ಅಣ್ಣಗೆ ಈ ರೀತಿ ಮಾಡ್ತಾಯಿದ್ದೀವಿ ಅಂದರೆ, ಫಸ್ಟು ಹೊಂಬಾಳೆ ಪೂಜೆ ಹೊಂಬಾಳೆ ನೋಡಿರ್ತಾರಲ್ವ, ಅವರಿಗೆ ಬಟ್ಟೆನ ಕೊಡಬೇಕಂತೆ. ಹಾಗೆ ನಮ್ಮ ಅಣ್ಣ ಹೊಂಬಾಳೆನ ನೋಡಿದ್ದ. ಹಾಗೆ ಎಲ್ಲರೂ ಕೂಡ ಬಂದವರೆಲ್ಲ ನಮ್ಮ ಅಣ್ಣಗೆ ಪ್ರೆಸೆಂಟ್ ಮಾಡಿ ನಮಗೆ ಬಟ್ಟೆ ಥರ ಕೇಳಿದರು, ಬಟ್ಟೆನ ತೊಗೊಂಡು ಹೋಗಿದ್ವಿ. ಪೂಜೆ ಅಂತೂ ಎಷ್ಟು ನಾವು ಅಂದ್ಕೊಂಡೇ ಇರಲಿಲ್ಲ ಎಷ್ಟು ಚೆನ್ನಾಗಿ ಪೂಜೆ ಆಗುತ್ತೆ ಅಂತ. ಊರಲ್ಲಿ ನಮ್ಮ ತವ್ರ ಮನೇಲಿ ಇದೇ ರೀತಿ ಯಾವುದೇ ಫಂಕ್ಷನ್ ಆಗಿರ್ಬೋದು ಎಲ್ಲ ಜನ ಸೇರಿ ಮಾಡ್ತಾರೆ. ನನಗೆ ಅದು ಖುಷಿ ಆಗುತ್ತೆ. ಅವ್ರು ಕರೆದೇ ಇರಲಿ ಕರೀಲಿ ಏನನ್ನೂ ಅವ್ರು ಅಂದ್ಕೊಳ್ಳೋದೇ ಇಲ್ಲ, ಎಲ್ಲರೂ ಒಂದೇ ಥರ ಅಂದ್ಕೊಂಡು ನಮ್ಮನೆ ಇವ್ರ ಮನೆ ಅಂತ ಅಲ್ಲ, ಪ್ರತಿಯೊಂದು ಫ್ಯಾಮಿಲಿಯಲ್ಲಿ ಬಂದುಬಿಟ್ಟು ಮಾಡ್ತಾರಲ್ಲ, ಅದು ನನಗೆ ಖುಷಿ ಅನಿಸುತ್ತೆ. ಹಾಗೆ ಎಲ್ಲರೂ ಬಂದಿದ್ದರು, ಎಲ್ಲರೂ ಒಂದು ಸಲ ನೋಡ್ಕೊಳ್ಳಿ. ಇವರೆಲ್ಲ ನಮ್ಮ ಊರಿನ ಜನ, ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ಎಲ್ಲೇ ಇದ್ದರೂ ಬೆಂಗಳೂರಲ್ಲಿದ್ರೂ ಬಂದು ಮಾ ಬಂದು ಹೋಗ್ತಾರಲ್ವ, ನನಗೆ ಖುಷಿ ಅನಿಸುತ್ತೆ. ಇವ್ರು ನಮ್ಮ ಅಕ್ಕ, ಅವ್ರಿಗೂ ಕೂಡ ಮಡ್ಲಕ್ಕಿ ಕೊಟ್ಟು, ಇವರು ನಮ್ಮ ಸೋದರ ಮಾವನ ಹೆಂಡ್ತಿ, ಅವರು ನನಗೆ ಮಡ್ಲಕ್ಕಿ ಕೊಟ್ಟರು, ಅಂದರೆ ಉಡಿ ತುಂಬ್ತಾರಲ್ವ ಅದು. ಹಾಗೆ ಅವತ್ತಿನ ದಿನ ಸಂಕ್ರಾಂತಿ ಹಬ್ಬ ಇತ್ತು. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ರಿಗೂ ಊಟನೂ ಕೂಡ ನಾವು ತೋಟದಲ್ಲೇ ಇಟ್ಕೊಂಡಿದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಊಟನ ಕಂಪ್ಲೀಟ್ ಮಾಡಿ ನಾವು ಅಲ್ಲಿಂದ ಸಾಮಾನೆಲ್ಲ ಹಾಕ್ಕೊಂಡು ಹೊರಟಿದ್ದು. ಎಂಡಿಂಗ್ ಎಂಡಿಗೂ ನಮಗೊಂದು ಸ್ವಲ್ಪ ರಿಸ್ಕ್ ಅನ್ನಿಸ್ತು. ನೋಡಿ ನಮ್ಮ ಅಕ್ಕ ಇಲ್ಲಿದ್ದಾಳೆ, ಇವಾಗ ಲಾಸ್ಟಿಗೆ ಬಂದು ದೇವ್ರಿಗೆ ಕೈ ಮುಗಿದು ಹೊಂಬಾಳೆ ಪೂಜೆ ಮುಗಿಸ್ಕೊಂಡು ಬಂದ್ಲು. ಒಂದು ಸ್ವಲ್ಪ ಬೇಜಾರಿದೆ ಅವಳಿಗೂ ಕೂಡ, ಇರಲಿ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ. ಹಾಗೆ ಎಲ್ಲರೂ ಕಾರ್ ತುಂಬಿಕೊಂಡು ಟ್ಯಾಕ್ರಿ ತುಂಬಿಕೊಂಡು ಅಲ್ಲಿದ್ದ ನಾವು ಹೊರಟ್ವಿ. ಮನೆಯನ್ನು ಬಂತು. ನಾ ಸಾಯಂಕಾಲ ಆತಲ್ಲ ಕುತ್ಕೊಂಡು ಅವತ್ತಿನ ಡೇನ ಎಲ್ಲರೂ ಹೆಂಗೆಂಗಾಯಿತು ಅಂತ ಕುತ್ಕೊಂಡು ಮಾತಾಡಿದ್ದು. ನಮ್ಮ ಫ್ಯಾಮಿಲಿ ಅಂತಂದರೆ ಎಲ್ರಿಗೂ ಇಷ್ಟ, ಎಲ್ರೂ ಅವ್ರವ್ರ ಒಪಿನಿಯನ್ನ ಹೇಳ್ತೀವಿ, ಕುತ್ಕೊಳ್ತೀವಿ, ಮಾತಾಡ್ತೀವಿ, ಇನ್ನು ಎಲ್ಲ ಶೇರಿಂಗ್ ಮಾಡಿಕೊಂಡು ಅವತ್ತಿನ ಡೇನ ಎಂಡ್ ಮಾಡಿದ್ದೆ. ಈ ಲಾಗ್ ಹೆಂಗೆ ಅನ್ನಿಸ್ತು ಅಂತ ನೋಡಿ, ನಾವಲ್ಲದೆ ನೀವು ಕೂಡ ಖುಷಿ ಪಡಿ ಅಂತ ಹೇಳ್ತಾ ಬಾಯ್ ಬಾಯ್.